ವಿಜಯನಗರ ಸಾಮ್ರಾಜ್ಯ ಜ್ಞಾನ ಮತ್ತು ಸಂಪತ್ತಿನ ಕೇಂದ್ರವಾಗಿತ್ತು. ಹಂಪಿ, ಆನೆಗುಂದಿ ಮತ್ತಿತರ ಪುರಾತತ್ವ ತಾಣಗಳು ಈ ಗತವೈಭವದ ಚರಿತ್ರೆಗೆ ಸಾಕ್ಷಿಯಾಗಿವೆ. 600 ವರ್ಷಗಳಿಗಿಂತಲೂ ಹಳೆಯದಾದ ವಿಜಯನಗರ ಕಾಲದ ಅಣೆಕಟ್ಟು ಮತ್ತು ನೀರಾವರಿ ಕಾಲುವೆಗಳು ತುಂಗಭದ್ರಾ ನದಿಯ ಎರಡೂ ದಡಗಳಲ್ಲಿ ಕಾಣಸಿಗುತ್ತವೆ. ಈ ಕಾಲುವೆಗಳು ಇಂದಿಗೂ ಉತ್ತರ ಕರ್ನಾಟಕದಲ್ಲಿ 11,000 ಹೆಕ್ಟರ್ಗಳಿಗಿಂತಲೂ ಹೆಚ್ಚು ಜಮೀನಿಗೆ ನೀರುಣಿಸುತ್ತಿವೆ. 14, 15ನೇ ಶತಮಾನದಲ್ಲಿ ನಿರ್ಮಾಣಗೊಂಡ ಈ ನೀರಾವರಿ ವ್ಯವಸ್ಥೆಯನ್ನ ನೋಡಿದಾಗ ಸಹಜವಾಗಿಯೇ ನಮಗೆ ಅಚ್ಚರಿಯೆನಿಸುತ್ತದೆ. ಈ ಎಂಜಿನಿಯರಿಂಗ್ ಅದ್ಭುತಗಳು ವಿಜಯನಗರ ಆಳ್ವಿಕೆಯ ಕಾಲದಲ್ಲಿ ಮತ್ತು ಕೆಲವೊಂದು ಅದಕ್ಕೆ ಮೊದಲೇ ತುಂಗಭದ್ರಾ ನದಿ ಪಾತ್ರದಲ್ಲಿ ನಿರ್ಮಾಣವಾಗಿವೆ. ಸ್ಥಳೀಯ ಸಂಪನ್ಮೂಲಗಳನ್ನು ಬಳಸಿ ಗುರುತ್ವಾಕರ್ಷಣೆ, ಭೂಮಿಯ ಮೇಲ್ಮೈ, ಬೆಟ್ಟಗುಡ್ಡಗಳು, ಕಲ್ಲು ಬಂಡೆಗಳು, ನದಿ ಪಾತ್ರದ ನಡುಗಡ್ಡೆಗಳು ಮತ್ತು ಭೂರೂಪನ ಶಾಸ್ತ್ರಗಳ ಆಧಾರದಲ್ಲಿ ನಿರ್ಮಿಸಿದ ಅಣೆಕಟ್ಟುಗಳ ಮೂಲಕ ತುಂಗಭದ್ರಾ ನದಿಯ ನೀರನ್ನ ಪಥ ಬದಲಿಸಿ ಕಾಲುವೆಗಳಿಗೆ ಹರಿಸಲಾಗುತ್ತಿದೆ. ತುಂಗಭದ್ರಾ ಜಲಾಶಯ ನಿರ್ಮಾಣದ ನಂತರ ಕೆಲವು ಅಣೆಕಟ್ಟು ಮತ್ತು ಕಾಲುವೆಗಳು ಮುಳುಗಡೆಯಾಗಿದ್ದು, ಪ್ರಸ್ತುತ 14 ಕಾಲುವೆಗಳು ನದಿ ನೀರನ್ನೇ ಅವಲಂಬಿತವಾಗಿವೆ. ಈ ಕಾಲುವೆಗಳು ಸ್ವಾಭಾವಿಕವಾದ ಕಲ್ಲು ಮಣ್ಣು, ಬೆಟ್ಟಗುಡ್ಡಗಳ ಮೂಲಕ ನೀರನ್ನ ಸಾಗಿಸುತ್ತಿವೆ ಮತ್ತು ಕೆಲವೆಡೆ ಕೃತಕವಾಗಿ ನಿರ್ಮಾಣವಾದ ಮೇಲ್ಗಾಲುವೆಗಳ ಮೂಲಕ ನೀರನ್ನ ಸಾಗಿಸಲಾಗುತ್ತಿತ್ತು. ಗುರುತ್ವಾಕರ್ಷಣೆಯ ಮಟ್ಟಗಳನ್ನು ಅಧ್ಯಯನ ಮಾಡಿ ಅಗೆದು ನಿರ್ಮಾಣವಾದ ಈ ಕಾಲುವೆಗಳು ನಿಜವಾಗಿಯೂ ತಂತ್ರಜ್ಞಾನ ಪರಿಣಿತಿಯ ಶ್ರೇಷ್ಠ ನಿದರ್ಶನಗಳಾಗಿವೆ. ಆಧುನಿಕ ಎಂಜಿನಿಯರಿಂಗ್ ಮಾನದಂಡಗಳ ಮೂಲಕ ನೋಡಿದಾಗ ಈ ಕಾಲುವೆಗಳ ದಂಡೆ ಮತ್ತಿತರ ವ್ಯವಸ್ಥೆಗಳು ಶಿಥಿಲಗೊಂಡಿವೆ. ಭಾರತ ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರ ಈ ಅಣೆಕಟ್ಟುಗಳು ಮತ್ತು ಕಾಲುವೆಗಳ ಆಧುನೀಕರಣ ಯೋಜನೆಯನ್ನ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕಿನ ಸಾಲದ ನೆರವಿನೊಂದಿಗೆ ಕೈಗೆತ್ತಿಕೊಂಡಿದೆ. ಕರ್ನಾಟಕ ನೀರಾವರಿ ನಿಗಮ ಈ ಯೋಜನೆಯನ್ನ ಅನುಷ್ಠಾನಗೊಳಿಸುತ್ತಿದೆ. ಅಂತಾರಾಷ್ಟ್ರೀಯ ಪ್ರತಿಷ್ಠಿತ ಈಜಿಸ್ ಇಂಜಿನಿಯರಿಂಗ್ ಸಮಾಲೋಚಕ ಸಂಸ್ಥೆಯು ಯೋಜನಾ ಸಹಾಯಕ ಸಮಾಲೋಚಕರಾಗಿ ಕಾರ್ಯನಿರ್ವಹಿಸುತ್ತಿದೆ. ಕೆಲವೊಂದು ವಿಶೇಷ ಪರಿಸ್ಥಿತಿಗಳಿಂದಾಗಿ ವಿಜಯನಗರ ಕಾಲುವೆಗಳ ಆಧುನೀಕರಣದ ಕಾರ್ಯ ಅನೇಕ ಸವಾಲುಗಳನ್ನ ಎದುರಿಸುತ್ತಿದೆ. ವಿಜಯನಗರ ಕಾಲುವೆಗಳಲ್ಲಿ ವರ್ಷದ ಬಹುತೇಕ ಸಮಯ ನೀರು ಹರಿಯುತ್ತಿರುವುದು ಸಿವಿಲ್ ಕಾಮಗಾರಿಗಳಿಗೆ ಸವಾಲಾಗಿದೆ.
ಕೆಲವೊಂದು ಕಾಲುವೆಗಳು ವಿಶ್ವ ಪಾರಂಪರಿಕ ತಾಣಗಳ ಮೂಲಕ ಸಾಗುತ್ತಿದ್ದು, ಹಳೆಯ ಸ್ಮಾರಕಗಳು ಕಾಲುವೆಗಳ ಪಕ್ಕದಲ್ಲಿವೆ. ಇಂತಹ ಪ್ರದೇಶಗಳಲ್ಲಿ ಅನೇಕ ನಿಬಂಧನೆಗಳನ್ನು ಪಾಲಿಸಿ ಈ ಸ್ಮಾರಕಗಳ ಸಂರಕ್ಷಣೆ ಮಾಡಿ ಕಾಲುವೆಗಳ ಆಧುನೀಕರಣ ಮಾಡಬೇಕಾಗಿದೆ. ತುಂಗಭದ್ರಾ ಜಲಾಶಯದಿಂದ ಸುಮಾರು 40 ಕಿಲೋಮೀಟರ್ ಕೆಳಭಾಗದ ನದಿ ಪಾತ್ರವು ವಿನಾಶದ ಅಂಚಿನಲ್ಲಿರುವ ನೀರುನಾಯಿಗಳ ಸ್ವಾಭಾವಿಕ ನೆಲೆಯಾಗಿದೆ. ಈ ನದಿ ಪಾತ್ರವು ನೀರುನಾಯಿ ಸಂರಕ್ಷಣಾ ಪ್ರದೇಶವಾಗಿರುವುದರಿಂದ ಇಲ್ಲಿನ ಕಾಮಗಾರಿಗಳನ್ನು ನಿರ್ವಹಿಸುವಾಗ ನೀರುನಾಯಿಗಳ ಸಂರಕ್ಷಣೆಗೆ ಸಂಪೂರ್ಣ ಕಾಳಜಿ ವಹಿಸಬೇಕಾಗಿದೆ. ಇಂತಹ ಅನೇಕ ಪರಿಸ್ಥಿತಿಗಳು ವಿಜಯನಗರ ಕಾಲುವೆಗಳ ಆಧುನೀಕರಣ ಯೋಜನೆಗೆ ಸವಾಲಾಗಿದ್ದು, ಪುರಾತತ್ವ ಇಲಾಖೆ ಮತ್ತು ಅರಣ್ಯ, ಪರಿಸರ ಹಾಗೂ ಜೀವಿಶಾಸ್ತ್ರ ಇಲಾಖೆಗಳ ನಿಬಂಧನೆಗಳನ್ನು ಪಾಲಿಸಿ ಕಾಮಗಾರಿಗಳನ್ನು ನಿರ್ವಹಿಸಬೇಕಾಗಿದೆ. ವಿಜಯನಗರ ನೀರಾವರಿ ವ್ಯವಸ್ಥೆಯನ್ನ ಭದ್ರಪಡಿಸಿ ಈ ಪ್ರದೇಶದ ಪರಿಸರ ಅಭಿವೃದ್ಧಿ ಹಾಗೂ ಸಾಮಾಜಿಕ ಮತ್ತು ಆರ್ಥಿಕ ಅಭಿವೃದ್ಧಿ ಸಾಧಿಸುವುದು ವಿಜಯನಗರ ಕಾಲುವೆಗಳ ಆಧುನೀಕರಣ ಯೋಜನೆಯ ಮುಖ್ಯ ಉದ್ದೇಶವಾಗಿದೆ. ಈ ಯೋಜನೆಯಲ್ಲಿನ ಸವಾಲುಗಳನ್ನು ಎದುರಿಸಿ ಯೋಜನೆಯ ಉದ್ದೇಶಗಳನ್ನು ತಲುಪಲು ಪರಿಪೂರ್ಣ ಸಮಗ್ರತೆ ಹಾಗೂ ಎಲ್ಲರ ಸಹಕಾರ ಅತ್ಯಗತ್ಯ. ಈ ದಿಸೆಯಲ್ಲಿ ಯೋಜನೆಯ ಬಗ್ಗೆ ಅರಿವು ಮೂಡಿಸಿ ಒಟ್ಟು ಪ್ರದೇಶದ ಮತ್ತು ಎಲ್ಲಾ ಜನರ ಸುಸ್ಥಿರ ಅಭಿವೃದ್ಧಿಗೆ ಸಾಮುದಾಯಿಕ ಸಹಭಾಗಿತ್ವ ಸಾಧ್ಯವಾಗುವಂತೆ ಕರ್ನಾಟಕ ನೀರಾವರಿ ನಿಗಮ ಮತ್ತು ಈಜೀಸ್ ಸಂಸ್ಥೆ ಕಾರ್ಯೋನ್ಮುಖವಾಗಿದೆ. ವಿಜಯನಗರ ಕಾಲುವೆಗಳ ಅಚ್ಚುಕಟ್ಟಲ್ಲಿ 29 ನೀರು ಬಳಕೆದಾರರ ಸಂಘಗಳನ್ನು ಮತ್ತು ಒಂದು ಸಂಘಗಳ ಒಕ್ಕೂಟವನ್ನು ಸಾಮಾಜಿಕ ಒಳಗೊಳ್ಳುವಿಕೆ ಮತ್ತು ಸಹಕಾರಿ ತತ್ವಗಳ ಆಧಾರದಲ್ಲಿ ಮಹಿಳೆಯರು ಮತ್ತು ಸಮಾಜದ ಎಲ್ಲಾ ವರ್ಗಗಳ ಜನರ ಸಕ್ರಿಯ ಪಾಲುಗೊಳ್ಳುವಿಕೆಯ ನೆಲೆಗಟ್ಟಿನಲ್ಲಿ ರಚಿಸಲಾಗಿದೆ. ಕೃಷಿ ಜಮೀನಿನಲ್ಲಿರುವ ಹೊಲಗಾಲುವೆಗಳನ್ನು ನವೀಕರಿಸುವ ಮತ್ತು ಸಂಘದ ಕಚೇರಿ ನಿರ್ಮಾಣದ ಕೆಲಸಗಳನ್ನು ನೀರು ಬಳಕೆದಾರರ ಸಂಘಗಳು ನಿರ್ವಹಿಸುತ್ತವೆ. ಎಷ್ಟು ಜಮೀನಿಗೆ ಎಷ್ಟು ಬೆಳೆ ಎಂಬ ಲೆಕ್ಕದ ಬದಲು ಎಷ್ಟು ನೀರಿಗೆ ಎಷ್ಟು ಬೆಳೆ ಎಂಬ ಯೋಚನೆ ಮಾಡಬೇಕು ಮತ್ತು ಈ ಮೂಲಕ ದೇಶದ ಆರ್ಥಿಕತೆಗೆ ಕೃಷಿ ಉತ್ಪಾದನೆಯ ಕೊಡುಗೆ ಹೆಚ್ಚಾಗಬೇಕೆಂಬುದು ಈ ಯೋಜನೆಯ ಪ್ರಮುಖ ಧ್ಯೇಯ. ಅನೇಕ ಸವಾಲುಗಳಿದ್ದರೂ ಸಿವಿಲ್ ಇಂಜಿನಿಯರಿಂಗ್ ಯೋಜನೆಯನ್ನ ಸಾಮಾಜಿಕ, ಸಾಂಸ್ಕೃತಿಕ, ಪರಿಸರ ಮತ್ತು ಸಾಮುದಾಯಿಕ ವಾಸ್ತವಗಳ ಜೊತೆ ಮೇಳೈಸಿ ಅನುಷ್ಠಾನಗೊಳಿಸುತ್ತಿರುವ ಈ ಯೋಜನೆ ನಿಜವಾಗಿಯೂ ವೈಶಿಷ್ಟ್ಯಪೂರ್ಣ. ಸಾಮುದಾಯಿಕ ಸಹಭಾಗಿತ್ವ, ಸಮಗ್ರತೆ ಮತ್ತು ಸುಸ್ಥಿರತೆಯ ಧ್ಯೇಯದೊಂದಿಗೆ ಇಂತಹ ವೈಭವದ ಜಲಸಂಸ್ಕೃತಿಯನ್ನ ಉಳಿಸಿ, ಬೆಳೆಸಿ, ಬಳಸುವುದು ನೇರವಾಗಿ ಸ್ಥಳೀಯ ಸಮುದಾಯದ ಹಾಗೂ ಪರೋಕ್ಷವಾಗಿ ಮಾನವ ಕುಲದ ಅಭಿವೃದ್ಧಿಗೆ ಸಹಕಾರಿಯಾಗಲಿದೆ.